ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಬಾಪು ನಗರದಲ್ಲಿರುವ ಬಾಬು ಜಗಜೀವನ್ ರಾಮ್ ಭವನಕ್ಕೆ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರ ಅನುದಾನದಿಂದ ಹತ್ತು ಲಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಅವರಿಂದ ಐದು ಲಕ್ಷ ಘೋಷಣೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ನಗರಸಭಾ ವ್ಯಾಪ್ತಿಯ ಬಾಬುನಗರ ಕಾಲೋನಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ನಿರ್ಮಾಣ ಮುಂದುವರೆದ ಕಾಮಗಾರಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರ ಅನುದಾನದಿಂದ ಹತ್ತು ಲಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಅವರ ಅನುದಾನದಿಂದ ಐದು ಲಕ್ಷ ಘೋಷಣೆ ಮಾಡುವುದರ ಮೂಲಕ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ರೇಖಾ ರಮೇಶ್, ಉಪಾಧ್ಯಕ್ಷ ಎ ಪಿ ಶಂಕರ್, ಸಮಾಜ ಸೇವಕ ಹೋರಾಟಗಾರ ಬಸವನಪುರ ರಾಜಶೇಖರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಮಲ್ ನಾಗರಾಜು, ನಗರಸಭಾ ಸದಸ್ಯರುಗಳಾದ ರಾಧಾ ನಾಗಸಂದ್ರಮ್ಮ, ಧರಣೇಶ್, ಬಸ್ತಿಪುರ ಶಾಂತರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇನ್ನಿತರರು ಉಪಸ್ಥಿತರಿದ್ದರು.
ಈ ರಾಜ್ಯದ ಪರಿಶಿಷ್ಟ ಜಾತಿಗಳಲ್ಲಿ ಬಹಳ ಪ್ರಮುಖ ರಾಜಕಾರಣಿ ಮತ್ತು ರಾಜಕಾರಣಿ ಒಂದೇ ಇಲ್ಲ, ಅಷ್ಟು ಪ್ರಾಮಾಣಿಕವಾಗಿ ತನ್ನ ಎಲ್ಲ ಸ್ವಾರ್ಥವನ್ನು ಬಿಟ್ಟು ಈ ಸಮಾಜಕ್ಕೆ ಕೊಡುಗೆ ನೀಡಿದಂಥ ಸನ್ಮಾನ್ಯ ಪೂಜ್ಯ ದಿವಂಗತ ಪೂಜ್ಯ ರಾಚಪ್ಪ ರಾಚ ರಾಚಪ್ಪಾಜಿಯವರ ಆಶೀರ್ವಾದವನ್ನು ಬೇಡಿ ಅವರ ಸುಪುತ್ರರಾದಂಥ ಕೆ ಆರ್ ಕೃಷ್ಣಮೂರ್ತಿ ಸಾಹೇಬರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರು ಮತ್ತು ಎಲ್ಲ ಪ್ರಮುಖರುಗಳೇ ಮತ್ತು ಈ ಸಮಾಜದ ಪ್ರಮುಖ ಪಕ್ಷದ ಅಧ್ಯಕ್ಷರೇ, ಅಧ್ಯಕ್ಷರೇ ಮತ್ತು ಎಲ್ಲ ಪ್ರಮುಖರೇ, ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎಂಬತ್ತೈದು ಎಂಬತ್ತಾರಲ್ಲಿ ನಾನು ಕೊಡಗು ಎ ಎಚ್ ಆಗಿದ್ದೆ.
ಎಂಬತ್ತೇಳರಲ್ಲಿ ಎಂಬತ್ತೈದು ಎಂಬತ್ತಾರರಲ್ಲಿ ಸಾಹೇಬರು ವೀರಾಚಾರ್ಯ ಸಾಹೇಬರು ಹೋಮ್ ಮಿನಿಸ್ಟರ್ ಆಗಿದ್ದರು. ಎಂಬತ್ತೇಳಕ್ಕೆ ಅವರು ಆರೋಗ್ಯ ಮಂತ್ರಿಗಳಾದರು. ಅದೇ ಟೈಮಲ್ಲಿ ಜಿಲ್ಲಾ ಪಂಚಾಯತ್ ಪ್ರಾರಂಭ ಆಯಿತು. ಜಿಲ್ಲಾ
ಜಿಲ್ಲಾ ಪರಿಷತ್
ಜಿಲ್ಲಾ ಪರಿಷತ್ ಜಿಲ್ಲಾ ಪರಿಷತ್ ಪ್ರಾರಂಭ ಆಯಿತು. ಜಿಲ್ಲಾ ಪರಿಷತ್ ಪ್ರಾರಂಭ ಆದಾಗ ಯಾತಕ್ಕೆ ಹೇಳ್ತೀನಿ ಅಂತ ಹೇಳಿದ್ರೆ ಅವರ ಒಂದು ದೊಡ್ಡತನ. ಎಂಬತ್ತೇಳರಲ್ಲಿ ಮೈಸೂರು ಉಸ್ತುವಾರಿ ಸಾಹೇಬರು ವೀರಾಚಾರ್ಯ ಸಾಹೇಬರು, ಅವಿಭಾಜ್ಯ ಮೈಸೂರು ಮತ್ತು ಚಾಮರಾಜನಗರ. ಅವ್ರು ಏನು ಕನಸು ಅಂತ ಹೇಳಿದ್ರೆ, ಮೈಸೂರು ಜಿಲ್ಲೆಗೆ ಒಳ್ಳೊಳ್ಳೆ ಅಧಿಕಾರಿಗಳನ್ನ ಹಾಕೋಬೇಕು, ಒಳ್ಳೆ I A S officer ಜಿಲ್ಲಾಧಿಕಾರಿಗಳು, ಒಳ್ಳೆ I A S officer ಜಿಲ್ಲಾ ಪಂಚಾಯತ್, ಒಳ್ಳೆ ಪೊಲೀಸ್ ಆಫೀಸರ್, ಒಳ್ಳೆ ಆರೋಗ್ಯ ಅಧಿಕಾರಿ, ಒಳ್ಳೆ ಶಿಕ್ಷಣ. ಇವೆಲ್ಲ ಮಾಡಬೇಕಾದ್ರೆ ಬಾಳಿಕ ಅಂತಿದ್ರು I A S ಅವರು ಜಿಲ್ಲಾಧಿಕಾರಿಗಳಾಗಿ. ಎಂ ಆರ್ ಶ್ರೀನಿವಾಸ ಮೂರ್ತಿ ಅಂತ ಬಹಳ ಒಳ್ಳೆಯ ಅಧಿಕಾರಿ, ಅವರು ಜಿಲ್ಲಾ ಪಂಚಾಯತ್. ಮತ್ತು ಪೊಲೀಸ್ಗೆ ಮುನಿರತ್ನ ಅಂತ ಅವರನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದಾಗ ನಮ್ಮ ಸೆಕ್ರೆಟರಿ ಮತ್ತು ನಿರ್ದೇಶಕರೆಲ್ಲ ಕೇಳಿದಾಗ ಒಂದು ಐದಾರು ಹೆಸರುಗಳು ಕೊಟ್ಟರು. ಐದಾರು ಹೆಸರುಗಳಲ್ಲಿ ಯಾವುದಪ್ಪ ಒಳ್ಳೆಯದು ಅಂತ ಕೇಳಿದಾಗ ಅವರು ನನ್ನ ಹೆಸರು ಸೂಚನೆ ಮಾಡಿದರು. ಆದರೆ ಆಯ್ಕೆ ಮಾಡ್ತಕ್ಕಂಥದ್ದು ಸಾಹೇಬ್ರ ಕೈಲಿ ಐದು ಜನದ ಹೋರಾಟ ಇತ್ತು, ಪೈಪೋಟಿ. ಮೈಸೂರು ಜಿಲ್ಲೆ ಬರಬೇಕು ಅಂತ ಗೊತ್ತಲ್ಲ, ಎಲ್ಲ ಎಲ್ಲ ಸಮಾಜದವರು ಎಲ್ಲ ನಿರ್ದೇಶಕರು ಎಲ್ಲ ಒತ್ತಾಯ ಇತ್ತು ಬೇರೆ ಬೇರೆ ಮಾಡ್ಕೋಬೇಕು. ಆಗ ಹೇಳಿದಂತೆ ಡಾಕ್ಟರ್ ತಿಮ್ಮಯ್ಯ ಇಲಾಖೆಯಲ್ಲಿ ಒಳ್ಳೆಯ ನಾನು ತಿಮ್ಮಯ್ಯವ್ರನ್ನ ಹಾಕೋತೀನಿ ಅಂತೇಳಿ ನನ್ನನ್ನು ಮೈಸೂರಿನ ಉಸ್ತುವಾರಿ ಮೈಸೂರಲ್ಲಿ S C S T S C ಆಗಿ ಶೆಡ್ಯೂಲ್ ಕ್ಯಾಸ್ಟಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿಯಾಗಿ ನಾನೇ ಬದಲಾವಣೆ ಮಾಡಿದೆ. ಆ ಡ್ಯೂಟಿ ಕಂಟಿನ್ಯೂ ಮಾಡ್ತಾರೆ. ನಮ್ಮ ರಾಜ ಸಾಹೇಬರು ನನಗೆ ಅವಕಾಶ ಅವಕಾಶ ನಾನು ಬಹಳ ಚಲುವಾಗಿ ಅವರು.
ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ರಾಜ್ಯ ವರ್ಷಗಳಿಂದ ನಾನು ಹೊರಗಡೆ ನೋಡ್ತಾ ಇದ್ದೆ. ನಾನು ಚುನಾವಣೆಗೆ ಬಂದಾಗ ಬೀದಿ ಒಳಗೆ ಬಂದು ನಾನು ಮತಯಾಚನೆ ಮಾಡ್ಕೊಂಡು ಹೋಗ್ತಿದ್ದೆ. ಆದರೆ ಈ ಭವನದ ಒಳಗಡೆ ನಾನು ಬಂದಿರಲಿಲ್ಲ. ನಾನು ನೆಲಹಾಸು ಪೂರ್ಣ ಆಗಿರಬಹುದೇನೋ ಅಂದ್ಕೊಂಡಿದ್ದೆ, ಆದರೆ ಅಪೂರ್ಣ ಆಗಿರ್ತಕ್ಕಂಥದ್ದು ನನಗೆ ಇವತ್ತು ನೋಡಿದಾಗ ಅರ್ಥ ಆಯಿತು. ಇದು ಅಗತ್ಯವಾಗಿ ಈ ಒಂದು ಬಾಬು ಜಗಜೀವನ್ ರಾಮ್ ಭವನವನ್ನು ನಾವು ಪೂರ್ಣ ಮಾಡ್ತಕ್ಕಂಥ ರೀತಿಯಲ್ಲಿ ಮಾನ್ಯ ವಿಧಾನ ಪರಿಷತ್ ಗೌರವಾನ್ವಿತ ಸದಸ್ಯರಾದ ತಿಮ್ಮಯ್ಯನವರ ಜೊತೆಗೂಡಿ ಇದನ್ನು ಪೂರ್ಣ ಮಾಡುವಂಥದ್ದಕ್ಕೆ ನಾವು ಮುಂದಾಗಬೇಕು ಅಂತ ಹೇಳಿ ಈಗಾಗಲೇ ಅವರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಇವತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ ಹತ್ತು ಲಕ್ಷ ರೂಪಾಯಿಯನ್ನು ಇದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇನೆ.
ಈ ನೆಲಹಾಸು ಮತ್ತು ದುರಸ್ತಿಯನ್ನು ಮಾಡ್ಬೋದು, ನೆಲಹಾಸು ಪೂರ್ಣ ಮಾಡ್ಬೋದು, ದುರಸ್ತಿ ಅಂದರೆ ರಿಪೇರಿ, ಪೇಂಟಿಂಗ್, ಲೈಟಿಂಗ್ ಎಲ್ಲ ಮಾಡ್ಬೋದು, ಒಳಗೆ ಹೊರಗೆ ಎಲ್ಲ. ನೀವು ಏನೋ ಮುಂದೆ ಇಟ್ಕೊಂಡಿರಲ್ಲ ಗುರಿ, ಅದನ್ನು ಮುಂದಿನ ಸಾಲಿನಲ್ಲಿ ನೋಡ್ಕೊ. ಈಗ ಸದ್ಯಕ್ಕೆ ಈ ಸದ್ಯಕ್ಕೆ ಈ ಬಿಲ್ಡಿಂಗ್ ಏನು ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವ್ರ ಹಿಂದೆ ಅವರ ಅನುದಾನದಲ್ಲಿ ಕೊಟ್ಟಂಥ ಕಟ್ಟಡದ ಈ ಒಂದು ರೂಪಕ್ಕೆ ಬಂದಿದೆ. ಅದನ್ನು ಅವ್ರಿಗೂ ಗೌರವ ಬರಲಿ, ನಿಮ್ಮ ಊರವ್ರಿಗೂ ಗೌರವ ಬರಲಿ, ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಂಥವ್ರು ಕೂಡ ಮುಂದೆ ವಿಶ್ವಾಸದಲ್ಲಿ ಕಾಣಲಿ ಅನ್ನೋ ದೃಷ್ಟಿಯಿಂದ ನಾವು ಜೊತೆಗೂಡಿ ಅದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ನಾನು ಶಾಸಕನಾಗಿ ಒಂದೂವರೆ ಸರ್ವರು ಕೂಡ ನನ್ನ ಮೇಲೆ ಅದೇನೋ ಗೊತ್ತಿಲ್ಲ, ಆ ದೇವರು ಆಶೀರ್ವಾದ, ಜನರ ಆಶೀರ್ವಾದ. ಹಾಗಾಗಿ ಸುಮಾರು ಒಂದು ಲಕ್ಷದ ಎಂಟು ಸಾವಿರ ಮತ ಕೊಟ್ಟು ಐವತ್ತೊಂಬತ್ತು ಯಾರು ಕೋಟೇಶ್ವರ ಬಂದಮೇಲೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸಿಕೊಂಡು ಎರಡನೇ ಬಾರಿ ಅವರ ದೂರದೃಷ್ಟಿಯ ಕನಸು, ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವರು ಕೂಡ ಸಮನಾಗಿ ಬಾಳುವಂತ ಆಗಬೇಕು ಅಂತಕ್ಕಂಥ ದೂರದೃಷ್ಟಿಯ ಕನಸು ಅವರು. ಹಾಗಾಗಿ ಹಿಂದೆ ಯಾವುದೇ ಸರ್ಕಾರ ಬಂದರೂ ಕೂಡ ಈ ರೀತಿ ಆಲೋಚನೆಗಳು ಮಾಡ್ತಿರಲಿಲ್ಲ, ಈ ರೀತಿ ಯೋಜನೆಗಳನ್ನ ರೂಪಿಸ್ತಿರ್ಲಿಲ್ಲ. ಇವತ್ತು ಕೂಡ ಜನ ರಾಷ್ಟ್ರದ ಮಟ್ಟದಲ್ಲಿ ಭಾಗ್ಯಗಳ ಭಾಗ್ಯ ಕೊಟ್ಟವರು ಯಾರು ಅಂದರೆ ಸಿದ್ದರಾಮಯ್ಯನವರು ಅಂತ. ಈ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಮಾತನ್ನು ಕೊಟ್ಟು ಆ ಮಾತಿನಂತೆ ಅನುಷ್ಠಾನಗೊಳಿಸೋದು ಯಾರು ಅಂದರೆ ಸಿದ್ದರಾಮಯ್ಯನವರು. ನಾನು ಕೂಡ ಅವರಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ದೆ ಕಳೆದ ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ನಡೆದ ಸಂದರ್ಭದಲ್ಲಿ. ಆಗ ನಾನು ಕೇಳ್ಕೊಂಡಿದ್ದಷ್ಟೇ, ಬಹುತೇಕ ಎಲ್ಲ ರಾಜ್ಯದ ಎಲ್ಲ ಊರುಗಳಲ್ಲೂ ಕೂಡ ಸಮುದಾಯ ಭವನಗಳು ಪ್ರಾರಂಭ ಆಗಿದೆ, ಅಪೂರ್ಣ ಆಗಿದೆ. ಪೂರ್ಣ ಆಗುವಂಥದ್ದಕ್ಕೆ ತಾವೇನಾದ್ರು ಒಂದು ಮಾರ್ಗಸೂಚಿಯನ್ನು ಮಾಡಿ ಅದನ್ನು ಪೂರ್ಣ ಮಾಡಲಿಕ್ಕೆ ತಾವು ಅವಕಾಶವನ್ನು ಕಲ್ಪಿಸ್ಕೊಡಿ ಅಂತೇಳಿ ನಾನು ಕೇಳಿಕೊಂಡೆ. ಅವರು ನಿಜಕ್ಕೂ ಕೂಡ ನಾವ್ಯಾರೂ ಕೂಡ ನಾವು ಅಂದ್ಕೊಂಡಿರಲಿಲ್ಲ, ನನ್ನ ಮಾತನ್ನು ಆಲಿಸಿದ್ರು. ಇಡೀ ನಮ್ಮ ನೂರ ಮೂವತ್ತಾರು ಶಾಸಕರು, ನಾವೇನು ಕಾಂಗ್ರೆಸ್ ಪಕ್ಷದಿಂದ ಅವತ್ತು ಆಯ್ಕೆ ಆಗಿದ್ವಿ, ಆ ಕಾಂಗ್ರೆಸ್ ಪಕ್ಷದ ಶಾಸಕರ ಕ್ಷೇತ್ರಗಳಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಕಳೆದ ವರ್ಷ ನೀಡಿದರು. ನಾನು ಆ ಇಪ್ಪತ್ತೈದು ಕೋಟಿನೂ ಕೂಡ ನಾನೇನು ಕೇಳ್ಕೊಂಡಿದ್ದೆ ಸಾಹೇಬರಿಗೆ, ಕೇಳ್ಕೊಂಡವನು ಆ ರೀತಿ ಅನುಷ್ಠಾನಗೊಳಿಸಿದ್ರೆ ನನ್ನ ಮೇಲೆ ತಪ್ಪಾಗುತ್ತಲ್ಲ ಅಂತೇಳಿ ಅವ್ರು ಕೊಟ್ಟಂಥ ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೂಡ ಎಲ್ಲ ಧರ್ಮದ ಎಲ್ಲ ವರ್ಗದ ಸಮುದಾಯ ಭವನಗಳ ಪೂರ್ಣ ಮಾಡುವಂಥದ್ದಕ್ಕೆ ವಿನಿಯೋಗ ಮಾಡಲಿಕ್ಕೆ ಶಿಫಾರಸು.
ಅದರಲ್ಲಿ ನಿಮ್ಮಲ್ಲೂ ಕೂಡ ಇವತ್ತು ಯಾವ ರೀತಿ ಮಾದೇವಪ್ಪನವರು ಕೊಳ್ಳೇಗಾಲದ ಅಂಬೇಡ್ಕರ್ ಭವನ ಪೂರ್ಣ ಮಾಡಿ ವಿಶೇಷ ಅನುದಾನ ಕೊಟ್ಟರು. ಕೃಷ್ಣಮೂರ್ತಿ ಅವರೇ, ನಿಮ್ಮ ಅನುದಾನದಲ್ಲಿ ಹಾಕಬೇಡಿ, ಅದು ನಾನು ಹೆಚ್ಚುವರಿಯಾಗಿ ನಾನು ಮಾಡಿಕೊಡ್ತೀನಿ, ಮೂರು ಕೋಟಿ ಕೊಟ್ಟು ಹೆಚ್ಚುವರಿ ಕೊಟ್ಟಿದ್ದಾರೆ. ಈಗ ಅದು ಅಲ್ಲಿ ಆ ಯಜಮಾನರುಗಳು ತೀರ್ಮಾನ ಮಾಡಿ ಅದನ್ನು ಪೂರ್ಣ ಮಾಡ್ತಕ್ಕಂಥ ಮುಂದಾಗಬೇಕು. ಯಾರೋ ಒಬ್ಬರಿಂದ ಅದು ತಡಿಬಾರ್ದು. ಇಡೀ ಕೋಮು, ಇಡೀ ಸಮುದಾಯ ಒಟ್ಟಾಗಿ ಕೂತ್ಕೊಂಡು ಅದನ್ನು ಪೂರ್ಣ ಮಾಡ್ತಾರೆ. ಉಪಮುಖ್ಯಮಂತ್ರಿ ಅವ್ರನ್ನ ಹೋಗಿ ನಾಮಿನೇಷನ್ ಎ ಪಿ ಎಂ ಸಿ ಮಾಡ್ತಾ ಅವ್ರನ್ನ. ಆ ಹುಡುಗ ಹೆಸರು ಡಿ ಕೆ ಶಿವಕುಮಾರ್, ಗ್ರಾಜ್ಯುಯೇಟ್ ಅವನು, ದೇಮಳ್ಳಿ ಗ್ರಾಮದವನು, ದೇಮಳ್ಳಿ ಗ್ರಾಮದವರು. ಅವನ ಹೆಸರಲ್ಲಿ ಆರ್ ಟಿ ಸಿ ಇರಲಿಲ್ಲ, ಆರ್ಡರ್ ಆಗೋಗಿತ್ತು sir. Without order R T C ಇದ್ದೇ ಆರ್ಡರ್ ಆಗೋಗಿತ್ತು. ಆಮೇಲೆ ಆರ್ ಟಿ ಸಿ ಪ್ರೊಡ್ಯೂಸ್ ಮಾಡಬೇಕು ಆಯ್ಕೆ ಆದಮೇಲೆ ಅಂದರು. ಕೇಳಿದೆ, ಸರ್ ನನ್ನ ಹೆಸರು ನಮ್ಮ ಅಪ್ಪಾಜಿ ಹೆಸರು ಸರ್. ಕೊನೆಗೆ ನಾನು ಅನಿವಾರ್ಯ ಬದಲಾವಣೆ ಮಾಡಬೇಕಂತ ಎಂ ಬಿ ಕುಮಾರ್ ಅಂತ ಸಂತೆಮಳ್ಳಿ ಅವರಿಗೆ ಇನ್ನೊಬ್ಬರು ಮಾಡಿದ್ರು. ತಕ್ಷಣ ನೆನಪು ಬಂದಿದ್ದು ಅಲ್ಲೇ ಸ್ಪಾಟಲ್ಲಿ ಬೆಂಗಳೂರಿದ್ದಾಗ. ಆವಾಗ ಎಂ ಬಿ ಕುಮಾರ್ಗೆ ಅದನ್ನು ಬದಲಾವಣೆ ಮಾಡಿ ಅವ್ರನ್ನ ಎ ಪಿ ಎಂ ಸಿ ನಿರ್ದೇಶಕ. ಅಂದರೆ ಎಲ್ಲ ಧರ್ಮದ ಎಲ್ಲ ವರ್ಗದ ಸಮುದಾಯದವ್ರನ್ನೂ ಕೂಡ ಸಮಾನವಾಗಿ ಕೊಡ್ತಕ್ಕಂಥ ಭಾವನೆಯಿಂದ ಈಗೆಲ್ಲ ಸಣ್ಣ ಪುಟ್ಟ ಕೋಮ್ನವ್ರಿಗೆ ನಾ ನಗರಸಭೆಗೆ ಮಾಡಿಸಿದ್ದೀನಿ, ಕೆಲವರಿಗೆ ಪಟ್ಟಣ ಪಂಚಾಯತಿ ಯಳಂದೂರು ಮಾಡಿಸಿದ್ದೀನಿ, A P M C, P L D bank, T ಯಾವುದೇ ಬಂದರೂ ರೀತಿಯಲ್ಲಿ ಇವತ್ತು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಬಾಲಣ್ಣನಿಗೆ ಅದು ದೊಡ್ಡದು ಮಾಡಬೇಕು, ಚಿಕ್ಕ ಮಾಡಿ ಒಪ್ಪಲ್ಲ. ಅದರಿಂದ ಅದನ್ನು ಮಾಡ್ತೀವಿ. ಈಗ ಸೋಮವಾರ ಮಿಸಸ್ ನಗರಸಭೆಯಲ್ಲಿ ನಿಜವಾಗ್ಲೂ ಕೂಡ ನನಗೆ ಗೊತ್ತಿಲ್ಲ, ಅವ್ರ ಮನೆಯವರು ಗ್ರ್ಯಾಜುಯೇಟ್, ಅವರು ಮನವಿ ಬರ್ಕೊಟ್ರು ಗ್ರ್ಯಾಜುಯೇಟ್, ಅವ್ರ ಹ್ಯಾಂಡ್ ರೈಟಿಂಗ್ ನೋಡ್ಬಿಟ್ಟು ನನಗೆ ಭಾಳ ಖುಷಿ ಆಯಿತು. ಭಾಳ ಗುಂಟಕ್ಕೆ ಭಾಳ ನಿಜವಾಗ್ಲೂ ಸರ್ ಅದು ವೇರ್ ಶೀ ರಿಟರ್ನ್ ಆ ಮನವಿ ನೋಡಿದೆ. ಅವ್ರು ಕೇಳಿದೆ, ಏನಮ್ಮ ಏನು ಓದಿರೋ ತಾವು? Graduate M A B B A, ಭಾಳ ಶುದ್ಧವಾದಂಥ ಬರವಣಿಗೆ ಬರ್ಕೊಟ್ರು. ಈಗ ಅವ್ರನ್ನ ಎಲ್ಲರೂ ಸೋತರು ಹೌದು, ಆದರೆ ಆಯಮ್ಮ ಗೆದ್ದು ಯಾರೋ ಸೋಮವಾರ ಮಿಸ್ಸಸ್ಸು ಆ ವಾರ್ಡಿನ ಪಕ್ಷದಿಂದ ಬಾಲಣ್ಣ ಟೀಮ್ ಎಲ್ಲ ಸೇರಿ ಗೆಲ್ಲರು. ಉಳಿದವರೆಲ್ಲ ಗೆದ್ದರು. ಇವತ್ತು ಅವರೆಲ್ಲ ನಮ್ಮ ಜೊತೆಗೆ ಇವತ್ತು ಉಳಿದವರೆಲ್ಲ ಗೆದ್ದಂಥವ್ರು. ಅವರೆಲ್ಲ ಕೂಡ ಮೂವತ್ತೊಂದು ವಾರ್ಡಿಗೆ ಮೂವತ್ತು ಜನ ಕಾಂಗ್ರೆಸ್ ಪಕ್ಷವನ್ನು ಸೇರುವಂಥ ತೀರ್ಮಾನ ಕೈಗೊಂಡು ಸ್ವಯಂ, ನಾನು ಯಾವುದೇ ಆಪರೇಷನ್ ಮಾಡಲಿಲ್ಲ, ಯಾವುದೇ ಆಪರೇಷನ್ ಮಾಡಿಲ್ಲ, ಸ್ವಯಂ ಅವರು ಬಂದು ನಮ್ಮ ಪಕ್ಷವನ್ನು ಸೇರೋ ತೀರ್ಮಾನ ಕೈಗೊಂಡು ನಮ್ಮ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ಹಾಕಿದ್ದಾರೆ. ಹಾಗಾಗಿ ನಾವು ತೀರ್ಮಾನ ಮಾಡಿಬಿಟ್ಟೆ. ಈಗ ನಮ್ಮ ಇಪ್ಪತ್ತೊಂದು ವಾರ್ಡು ಮೂವತ್ತೊಂದರಲ್ಲಿ ಎಷ್ಟು ಜನ ಗೆದ್ದು ಕಾಂಗ್ರೆಸ್ ಅವರು? ಹನ್ನೆರಡು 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 ಜನ ಗೆದ್ದಿದ್ರು ಕಾಂಗ್ರೆಸ್ ಹತ್ತು ಹೋಗ್ತಿದ್ರು. ನಾಲ್ಕು ಜನ ಇಂಡಿಪೆಂಡೆಂಟ್ ನಮ್ಮ ಸಪೋರ್ಟೆಡ್ ಮೆಂಬರ್ಸ್. ಆಮೇಲೆ ಇಬ್ಬರು ಬಿ ಎಸ್ ಪಿ ಸಪೋರ್ಟೆಡ್, ಒಬ್ರು ಹೋದ್ರು, ಒಬ್ರು ಉಳ್ಕೊಂಡವ್ರು. ಸೊ ಈಗ ಇವರೆಲ್ಲ ಬಂದರು ಅಲ್ವಾ? ಬಿ ಎಸ್ ಪಿಲಿದ್ದು ಬಿ ಜೆ ಪಿ ಇದು ಹೋಗಿ ಗೆದ್ದು ಬಂದಂತ ಉಳಿದಂಥ ಸದಸ್ಯರುಗಳು ಸ್ವಯಂ ನಮ್ಮ ಪಕ್ಷಕ್ಕೆ ಸೇರೋ ಮುಖಾಂತರ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ.